ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಈ ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆ್ಯಂಡ್ ಯಾರುಗೋಸ್ಕರ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ ವ್ಯಕ್ತಿಯ ಹೆಸರು, ಡೇಟ್ ಆಫ್ ಬರ್ತ್ನ ನೀವು ಮೈಂಡಲ್ಲಿ ಚಾಂಟ್ ಮಾಡಬೇಕಾಗತ್ತೆ. ಟಾಪಿಕ್ ಏನಪ್ಪ ಅಂತಂದರೆ ಅವರ ಒಂದು ಮಿಡ್ ನೈಟ್ ಥಾಟ್ಸ್, ಅಂದರೆ ಅವರ ಒಂದು ತಡರಾತ್ರಿಯ ಆಲೋಚನೆ ನಿಮ್ಮ ಬಗ್ಗೆ, ನಿಮ್ಮ ಸಂಬಂಧದ ಬಗ್ಗೆ ಯಾವ ರೀತಿ ಇದೆ, ಸೊ ಏನೆಲ್ಲ ಅವ್ರು ಯೋಚನೆ ಮಾಡ್ತಾ ಮಲ್ಕೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ಇರುತ್ತೆ. ಯಾಕೆ ಮಿಡ್ ನೈಟ್ ಥಾಟ್ಸ್ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ನಾನು ಸಾಕಷ್ಟು ಸ ಬಾರಿ ಹೇಳಿದ್ದೀನಿ. ಸೊ ನೀವು ನೈಟ್ ಮಲ್ಗೋಕಿನ್ನ ಮುಂಚೆ ಅಥವಾ ಒಂದು ಹಾಫ್ ಎನ್ ಅವರ್, ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆ ಏನನ್ನ ಯೋಚನೆ ಮಾಡ್ತೀರಾ ಅದೇ ಥಾಟ್ಸ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೂ ಹೋಗುತ್ತೆ ಆ್ಯಂಡ್ ಅದು ತುಂಬ ಬೇಗ ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ತಡರಾತ್ರಿ ಆಲೋಚನೆ ಅಂತಕ್ಕಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್. ಓಕೆ, ಸೊ ಇವತ್ತಿನ ಟಾಪಿಕ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಸೊ ನೀವೇನು ಮಾಡಬೇಕಂದ್ರೆ ಕಾಮ್ ಆಗಿ ಫಸ್ಟು ಸೊ ರಿಲ್ಯಾಕ್ಸ್, ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. Okay, so let's start. So ಯೂನಿವರ್ಸಲ್ಲಿ prayer ಮಾಡ್ತಾ ಸೊ ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೊಳ್ಳಿ. ಅವರ ತಡರಾತ್ರಿಯ ಒಂದು ಆಲೋಚನೆ ನಿಮ್ಮ ಬಗ್ಗೆ ಯಾವ ರೀತಿ ಇದೆ, ಏನೆಲ್ಲ ಅವರು ಥಿಂಕ್ ಮಾಡ್ತಾ ಇದ್ದಾರೆ. ಡಿವೈನ್ ಪ್ಲೀಸ್ ಗೈಡ್ ಮಾಡಿ ನಮ್ಮ viewers. Okay, there are so many cards coming up. Okay, all right, ಸುಮಾರು ಕಾರ್ಡ್ಸ್ ಎನರ್ಜೀಸ್ ಬಂದಿದೆ. ಆಲ್ ರೈಟ್, ಸೊ ಇನ್ನೇನಾದರೂ ಎನರ್ಜೀಸ್ ಇದೆಯಾ ನೋಡೋಣ. ಸೊ ಡಿವೈನ್ ಗೈಡ್ ಮಾಡಿ, ಥಿಂಕ್ ಮಾಡಿ, ನಿಮ್ಮ ಪರ್ಸನ್ ಬಗ್ಗೆ ಡೀಪ್ ಆಗಿ ಥಿಂಕ್ ಮಾಡಿ. Yes, we have one more energy here. Okay, all right guys. So ಈ ಒಂದು ಎನರ್ಜೀಸ್ನ ನೋಡೋದಾದರೆ ಮುಖ್ಯವಾಗಿ ಸಿ ನಿಮ್ಮ ಪರ್ಸನ್ ತುಂಬ ಆತ್ರ ಆತ್ರವಾಗಿ ಡಿಸಿಷನ್ಸನ್ನು ಮಾಡ್ತಾ ಇದ್ದಾರೆ. ಓಕೆ, ಅವ್ರಿಗೆ ಒಂದು ರೀತಿ ಹೇಳಬೇಕು ಅಂತಂದರೆ ಒಂದು ಫೋಕಸ್ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಪ್ರೀತಿ ವಿಚಾರವಾಗಿ ಏನೋ ಒಂದು ಹೇಳ್ಕೋಬೇಕು ಅಂತ ಇರುತ್ತೆ, ಅಥವಾ ಇವರೇ ಏನೋ ತಪ್ಪು ಮಾಡಿರ್ತಾರೆ. ಓಕೆ, ಅದನ್ನು ನಿಮ್ಮ ಹತ್ರ ಬಂದು ಹೇಳ್ಕೋಬೇಕು, ಕ್ಷಮೆಯನ್ನು ಕೇಳಬೇಕು ಅಂತ ತುಂಬ ತುಂಬ ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಆದರೆ ಇವರ ಈಗೋ ಅಂತಕ್ಕಂಥದ್ದು ಬಹಳ ಅಡ್ಡಿ ಮಾಡ್ತಾ ಇದೆ ಅಂತ ಹೇಳ್ಬೋದು. ಅಂದರೆ ನಾನು ಯಾಕೆ ಹೋಗಬೇಕು, ನಾನು ಯಾಕೆ ಕ್ಷಮೆ ಕೇಳಬೇಕು, ಬೇಕಿದ್ರೆ ಅವರೇ ಬಂದು ನನ್ನ ಹತ್ರ ಕ್ಷಮೆ ಕೇಳಲಿ ಅನ್ನೋದ್ರ ಒಂದು ಆ ಒಂದು ಮುಂಗೋಪ್ತನ ಅಂತ ನಾವೇನು ಹೇಳ್ತೀವಿ, ಅದು ತುಂಬ ಹೆಸಿಟೇಟ್ ಮಾಡ್ತಕ್ಕಂಥದ್ದು. ಇಲ್ಲ ಅಂದರೆ ನಾನು ಹೋಗಿ ಏನಾದರೂ ಹೇಳ್ಕೊಂಡ್ರೆ ನನ್ನ ವ್ಯಾಲ್ಯೂ ಎಲ್ಲಿ ಕಮ್ಮಿ ಆಗ್ಬಿಡತ್ತೆ ಅಂತಕ್ಕಂಥದ್ದು ಒಂದು ಆ ಒಂದು ಏನು ಹೇಳ್ತೀರ ದೃಢತೆ ಇಲ್ಲ. ಕೆಲವೊಮ್ಮೆ ನೀವು ನೋಡ್ಬೋದು ಇಲ್ಲಿ ತುಂಬಾನೇ ಒಂಥರ ಓಕೆ ಫೈನ್, ನಾನು ನೀವಿಲ್ದೇನೆ ನಾನು ಬದುಕ್ಬಿಡ್ತೀನಿ, ನನಗೆ ಯಾರೂ ಬೇಕಾಗಿಲ್ಲ, ನನಗೆ ನನ್ನ ಸೆಲ್ಫ್ ಲವ್ವೇ ನನಗೆ ಮುಖ್ಯ, ನಾನು ಹ್ಯಾಪಿಯಾಗೇ ಇದ್ದೀನಿ, ಯಾರ ಒಂದು ಹಂಗು ಅಥವಾ ಯಾರ ಒಂದು ಎಮೋಷ್ನಲ್ ಇದೂ ನನಗೆ ಬೇಕಾಗಿಲ್ಲ ಅಂತ ತುಂಬಾನೇ ಒಂದು ರೀತಿ ತೃಪ್ತರಾಗಿ ಇದು ಬಿಡ್ತಾರೆ. ಒಂಥರ ಏನೋ ಟೇಕಿಂಗ್ ಥಿಂಗ್ಸ್ ಫಾರ್ ಗ್ರಾಂಟೆಡ್ ಅಂತ ಹೇಳ್ತಾರಲ್ಲ ಆ ಥರ. ಅಂದರೆ ನಿಮ್ಮನ್ನ ತುಂಬ ಉದಾಸೀನವಾಗಿ, ಇವರೇ ಅಲ್ವಾ ಎಲ್ಲಿ ಹೋಗ್ತಾರೆ ಬಿಡು, ಇವರೇ ಅಲ್ವಾ ಎಲ್ಲಿ ನಾನು ಏನು ಬೇಕಾದ್ರೂ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು, ಅವ್ರು ಸಿಗ್ತಾರೆ ಅನ್ನೋ ಒಂದು ಆ ಗ್ರಾಂಟೆಡ್ ಅಂತ ನಾವೇನು ಹೇಳ್ತೀರಲ್ಲ ಅದು ತಗೊಂಡಿದ್ದಾರೆ. ಅದನ್ನ ಇವರು ಬಿಡಬೇಕಾಗಿದೆ. ಯಾಕಂತಂದ್ರೆ ಈ ಕೆಲವೊಮ್ಮೆ ಏನಾಗುತ್ತೆ, ತುಂಬ ಅಸಡ್ಡೆ ಮಾಡೋದ್ರಿಂದ ಅಥವಾ ನಿಮಗೆ ವ್ಯಾಲ್ಯೂನೇ ಕೊಡದೆ ಮಾತಾಡ್ಸೋದ್ರಿಂದ ಏನಾಗುತ್ತಂದ್ರೆ ಸಂಬಂಧದಲ್ಲಿ ಬಿರುಕು ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಅಥವಾ ಒಬ್ರು ಮೇಲು ಒಬ್ರು ಕೀಳು ಅನ್ನೋ ಭಾವನೆ ಬರುತ್ತೆ. ಅಥವಾ ನಿಮಗನ್ಸುತ್ತೆ ಓಕೆ ಈ ವ್ಯಕ್ತಿ ನನಗೆ ತುಂಬಾ ಡಾಮಿನೇಟ್ ಮಾಡ್ತಾ ಇದ್ದಾರೆ, ನಾನು ಏನೇ ಹೇಳಿದ್ರು ನನ್ನ ಒಂದು ಮಾತಿಗೆ ಬೆಲೆ ಇಲ್ಲ ಅಂತಕ್ಕಂಥದ್ದು ನಿಮ್ಮ ಮೈಂಡಲ್ಲಿ ಶುರು ಆಗುತ್ತೆ. ಓಕೆ, ಸೊ ಅದೇ ಥರ ಪರಿಸ್ಥಿತಿಯನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಪರ್ಸನ್ ಸ್ವಲ್ಪ ನೋಡ್ಬೇಕಂದ್ರೆ ಮನಿ ಮೈಂಡೆಡ್ ಸಹ ಇದ್ದಾರೆ. ನೀವು ಹಣದ ಸಹಾಯ ಇವು ಈ ಪರ್ಸನ್ಗೆ ತುಂಬ ಮಾಡಿದಿರ್ತ ಮಾಡಿರ್ತಕ್ಕಂಥ ಸನ್ನಿವೇಶಗಳುಂಟು. ಹಾಗೆ ಒಂದು ಪ್ರಾಪರ್ಟಿ ವಿಚಾರದಲ್ಲಿ ಸಹ ನೀವು ಈ ವ್ಯಕ್ತಿ ಜೊತೆ ಸಿಕ್ಕಾಕೊಂಡಿರ್ಬೋದು ಕೆಲವೊಂದು ವಿಚಾರದಲ್ಲಿ. ಸೊ ಈ ಥರ ಒಂದು ಸನ್ನಿವೇಶಗಳನ್ನ ನಾವು ನೋಡ್ತೀವಿ. ತುಂಬ ಕಂಟ್ರೋಲಿಂಗ್ ಮಾಡ್ತಕ್ಕಂಥದ್ದು ಅಂದರೆ ಈ ವ್ಯಕ್ತಿ ಯಾವಾಗ ಫ್ರೀ ಇರ್ತಾರೆ ಅವಾಗ ಮಾತ್ರ ನಿಮ್ಮ ಜೊತೆ ಬೆರೆಯೋದು, ಇಲ್ಲ ಅಂದರೆ ನಿಮ್ಮನ್ನ ಕೇರೆ ಮಾಡೋದಿಲ್ಲ. ಓಕೆ, ಸೊ ಈ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಈ ವ್ಯಕ್ತಿ ನಿಮಗೆ ತುಂಬ ತುಂಬ ನಂಬಿಸಿದ್ದಾರೆ ಅಂತ ಹೇಳ್ಬೋದು. ನಾನು ಹೀಗೆ, ನಾನು ಹಾಗೆ, ನಿಮ್ಮನ್ನು ಹಾಗೆ ನೋಡ್ಕೋತೀನಿ, ಹೀಗೆ ನೋಡ್ಕೋತೀನಿ, ನಾವಿಬ್ಬರು ಸೇರಿ ಬಿಸ್ನೆಸ್ ಮಾಡೋಣ, ಒಟ್ಟಿಗೆ ದುಡಿಬೋದು ಅಂದರೆ ತುಂಬ ಆಸೆಗಳನ್ನು ತೋರಿಸಿ ಇವಾಗ ಬ್ಯಾಕಪ್ ಆಗ್ತಾ ಇದ್ದಾರೆ. ಇಲ್ಲ ನನ್ಗೆ ಆಗೋದಿಲ್ಲ, ನಮ್ಮ ಮನೇಲಿ ಈ ಥರ ಪ್ರಾಬ್ಲಮ್ ಇದೆ, ಆ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಸೊ ನೀವು ನನ್ನ ಜೊತೆ ಬಂದರೆ ನನ್ನ ಫ್ಯಾಮ್ಲಿ ಒಪ್ಪೋದಿಲ್ಲ, ಈ ಥರ ಹಲವಾರು ರೀಸನ್ಸ್ ಅಂತಕ್ಕಂಥದ್ದು ಕೊಡ್ತಾ ಇದ್ದಾರೆ ಈ ವ್ಯಕ್ತಿ ಅಂತಲೇ ಹೇಳ್ಬೋದು. ಸೊ ಸದ್ಯದ ಒಂದು ಪರಿಸ್ಥಿತಿ ನೋಡಿದ್ರೆ ಈ ವ್ಯಕ್ತಿದು ಸ್ವಲ್ಪ ಬ್ಯಾಕಪ್ ಆಗ್ತಾ ಇದ್ದಾರೆ, ನಿಮ್ಮನ್ನು ಸ್ವಲ್ಪ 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 ಸ್ವಲ್ಪನೇ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವರ ಮೈಂಡಲ್ಲಿ ನಾನು ಮೇನ್ ಟಾಪಿಕ್ ಬಂದು ತಡರಾತ್ರಿ ಆಲೋಚನೆ ಅಂತ ಹೇಳಿದೆ. ಸೊ ಇದೆಲ್ಲಾನು ಅವರ ಮೈಂಡಲ್ಲಿ ನಡೀತಾ ಇರುತ್ತೆ. ಸಿ ಕೆಲವೊಮ್ಮೆ ಅನ್ಸುತ್ತೆ ಓಕೆ ಇದೆಲ್ಲ ಕಾರ್ಮಿಕ್ಕು ಅಥವಾ ಇದೆಲ್ಲ ಸುಮ್ಮನೆ ನನಗೆ ಏನೋ ನನ್ನ ಲೈಫಿಗೆ ಡಿಸ್ರಪ್ಷನ್ಸ್ ತರುತ್ತೆ, ಅಥವಾ ನನಗೆ ಇದೆಲ್ಲ ಬೇಕಾಗಿಲ್ಲ, ಅಂತಕ್ಕಂಥದ್ದು. ಆ್ಯಂಡ್ ಇವ್ರಿಗೇನಪ್ಪ ಅಂದರೆ, ಏನೇ ನನ್ನ ಲೈಫಲ್ಲಿ ಬಂದ್ರೂ ಅದೆಲ್ಲ ಒಂದು ಡೆಸ್ಟಿನಿ, ನಾವು ಅವ್ರು ಬಿಟ್ಟು ಹೋದ್ರೂ ನನಗೆ ಓಕೆ ಡೆಸ್ಟಿನಿನಲ್ಲಿ ಇರಲಿಲ್ವೇನೋ, ಅದಕ್ಕೆ ಬಿಟ್ಟು ಹೋದ್ರೇನೋ. ಓಕೆ, ಸೊ ಈ ಥರ ತುಂಬ ಲೈಟಾಗಿ ತಗೋತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ ನಿಮ್ಮ ವ್ಯಕ್ತಿ. ಅಂದರೆ ಒಂದು ರೀತಿ ಹೇಳ್ಬೇಕಾದ್ರೆ, ಇತ್ಲಾಗ ನನಗೆ ಬೇಕು ಈ ರಿಲೇಷನ್ಶಿಪ್, ಇದನ್ನೆಲ್ಲ ನಾನು ಉಳಿಸ್ಕೋತೀನಿ ಅಂತ ಒಂದು ಕಡೆ ಹಠ, ಇನ್ನೊಂದು ಕಡೆ ಏನಪ್ಪ ಅಂತಾರೆ, ಇಲ್ಲ ಬಹುಶಃ ನನ್ಗೆ ಆಗಲ್ವೇನೋ ಅಂದರೆ ಇವ್ರಿಗೆ ಇನ್ಸೆಕ್ಯೂರಿಟೀಸ್ ಅಂತಕ್ಕಂಥದ್ದು ಜಾಸ್ತಿ. ಆ್ಯಂಡ್ ನಾನು ಹೇಳಿದೆ ಮನಿ ಮೈಂಡೆಡ್ ಅಂತಕ್ಕಂಥದ್ದು ಜಾಸ್ತಿ ಇದ್ದಾರೆ ಈ ಒಂದು ವ್ಯಕ್ತಿ ಅಂತ. ಸೊ ಹಾಗಾಗಿ ಇಲ್ಲಿ ಈಗೋ ಅಡ್ಡ ಬರ್ತಾ ಇದೆ, ಇವ್ರ ನೆಗೆಟಿವ್ ಆ್ಯಟಿಟ್ಯೂಡ್ ಅಡ್ಡ ಬರ್ತಾ ಇದೆ, ಫಿನಾನ್ಸ್ ಅಡ್ಡ ಬರ್ತಾ ಇದೆ. ಸೊ ಇದೆಲ್ಲ ಒಂದು ರೀತಿ ಏನಾಗಿದೆ, ಒಂದು ಬ್ಲಾಕೇಜಸ್ ಅಂತಕ್ಕಂಥದ್ದು ನಿಮ್ಮ ಇಬ್ಬರ ನಡುವೆ ಕ್ರಿಯೇಟ್ ಮಾಡ್ತಾ ಇದೆ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ, ನಿಮಗೆ ಈ ಒಂದು ಸಂದರ್ಭದಲ್ಲಿ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಸೊ ಏಂಜಲ್ಸ್ ದಯವಿಟ್ಟು ತಿಳಿಸ್ಕೊಡಿ. ನಮ್ಮ ವೀಕ್ಷಕರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಈ ಒಂದು ಪರಿಸ್ಥಿತಿ ಏನಿದೆ ಅವ್ರಿಗೆ ಗೈಡೆನ್ಸ್ ಮಾಡಿ. ಡಿವೈನ್, ಏನು ಮಾಡ್ಬೋದು ನಮ್ಮ ವೀಕ್ಷಕರು ಈ ಒಂದು ಸಂದರ್ಭದಲ್ಲಿ? Divine please guide. See, if you believe ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸ್. ಸೊ ನಿಮ್ಮ ಮೇಲೆ ನಂಬಿಕೆಯನ್ನ ಇಡಬೇಕು ಆ್ಯಂಡ್ ವೆಯ್ಟ್ ಮಾಡಿ ಅಂತ ಸಹ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬೇಸಿಕಲಿ ಏನಾಗ್ತಾ ಇದೆ ಅಂತಂದರೆ, ಸಿ ಈ ಒಂದು ಸಮಸ್ಯೆ ಏನಿದೆ ಇದು ಬಗೆಹರಿಯೋದಕ್ಕೆ ನಿಮಗೆ ಒಂದು ವರ್ಷ ಬೇಕಾಗುತ್ತೆ, ಅಂದರೆ ಒಂಥರ ಲಾಂಗ್ ಟರ್ಮ್ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವು ವೆಯ್ಟ್ ಮಾಡ್ಬೋದಾ ಈ ವ್ಯಕ್ತಿಗೋಸ್ಕರ ಅಂದರೆ ಖಂಡಿತ ವೆಯ್ಟ್ ಮಾಡಿ ಅಂತಾನೂ ನಮಗೆ ವೆಯ್ಟ್ ಕಾರ್ಡು ಬಂದಿದೆ. ಆ್ಯಂಡ್ if you believe, ನೀವು ನಂಬಿದ್ರೆ, ನೀವು ದೃಢ ಸಂಕಲ್ಪ ಮಾಡಿ ನಂಬಿದ್ರೆ ಈ ಒಂದು ರಿಲೇಷನ್ಶಿಪ್ ವರ್ಕೌಟ್ ಆಗೇ ಆಗುತ್ತೆ ಅಂತ ನೀವು ನಂಬಿದ್ರೆ ಖಂಡಿತವಾಗ್ಲೂ ಇದು ಆಗುತ್ತೆ. ಸೊ ನಂಬಿಕೆಯನ್ನು ದಯವಿಟ್ಟು ಕಳ್ಕೋಬೇಡಿ ಆ್ಯಂಡ್ ಸ್ವಲ್ಪ ವೆಯ್ಟ್, ತಾಳ್ಮೆಯಿಂದ ವೆಯ್ಟ್ ಮಾಡಿ ಈ ಪರ್ಸನ್ಗೋಸ್ಕರ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಓಕೆ, ಸೊ ಅದ್ಭುತವಾದ ಒಂದು ಮೆಸೇಜ್ ಅಂತ ಹೇಳ್ಬೋದು. ಸೊ ಈ ಒಂದು ರೀಡಿಂಗ್ನ ಕ್ಲೇಮ್ ಮಾಡೋದಕ್ಕೆ ಟ್ರಿಪಲ್ ಸಿಕ್ಸ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಎಲ್ಲರೂ ಟೈಪ್ ಮಾಡಿ, ಹಾಗೆ ಏಂಜಲ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ತಿಳಿಸಿ ಅಂತ ಹೇಳ್ತಾ, ಸೊ ಗೈಸ್ ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then ನಿಮ್ಮೆಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.